ಎಲ್ಲರಿಗೂ ನಮಸ್ಕಾರ. ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ, ಹೂವಿನೊಳಗೆ ತಂಗಾಳಿ, ಗಿಳಿಯೊಳಗೆ ಮಧುರ ಗಾನ, ಬಾ ನನ್ನೊಳಗೆ ಬಾ, ಬಾ ಬಾ ನನ್ನೊಳಗೆ ಬಾ. ಸೂರ್ಯನ ಕಿರಣ ತಾರೆಗಳ ಬೆಳಕು ಹಕ್ಕಿಯ ಹಾಡು, ಹೂವಿನ ನಗೆ ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ, ಬಾ ಬಾ ನನ್ನೊಳಗೆ ಬಾ. ಹೂವಿನೊಳಗೆ ತಂಗಾಳಿ, ಗಿಳಿಯೊಳಗೆ ಮಧುರ ಗಾನ, ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ. ನೆನಪಿನ ಅಲೆಗಳು ಪ್ರೀತಿಯ ಜರಿ, ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ. ಹೃದಯದ ಬಾಗಿಲು ತೆರೆದಿದೆ ನಿನಗಾಗಿ, ಬಾ ನನ್ನೊಳಗೆ ಬಾ, ಬಾ ಬಾ ನನ್ನೊಳಗೆ ಬಾ. ಹೃದಯದ ಬಾಗಿಲು ತೆರೆದಿದೆ ನಿನಗಾಗಿ, ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ. ಹೂವಿನೊಳಗೆ ತಂಗಾಳಿ, ಗಿರಿಯೊಳಗೆ ಮಧುರ ಗಾನ, ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ, ಬಾ ನನ್ನೊಳಗೆ ಬಾ.